ಅಧ್ಯಕ್ಷರು ಪ್ರವೀಣ್ ಶೆಟ್ಟಿ ಬಣ. ಯಾವುದೇ ಧರ್ಮ ಆಗಲಿ, ಒಂದು ಧರ್ಮಕ್ಕೆ ಎಲ್ಲ ಸೀಮಿತ. ಇವತ್ತು ವಿಧಾನಸೌಧ ಒಳಗಡೆ ಹೋಗ್ಬೇಕಾದ್ರೆ ಭಗವದ್ಗೀತೆ ಮೇಲೆ ಎಲ್ಲಾ ಧರ್ಮದವರು ಪ್ರಮಾಣ ವಚನ ಮಾಡಿ ಹೋಗ್ತಾರೆ. ಇತಿಹಾಸದ ಪುರಾಣ ಅಂತ ಮರಳಸಿದ್ದೇಶ್ವರ ದೇವಸ್ಥಾನದ್ದು, ನಾವು ಹುಟ್ಟಕ್ ಮುಂಚಿನಿಂದ ಇರೋಂತ ಬಸವಣ್ಣನ್ನ ಇವತ್ತು ಕಿಡಿಗೇಡಿಗಳು ಪಬ್ಲಿಕ್ ಅಲ್ಲಿ ಹೊಡೆದಾಕಿದ್ದಾರೆ, ಅದು ತಲೆ ಕಟ್ ಮಾಡಾಕಿದ್ದಾರೆ. ಇದು ಯಾವ ಧರ್ಮದ ಜನ ಅಂತ ನಮಗೆ ಗೊತ್ತಾಗ್ಬೇಕು. ಯಾವ ಧರ್ಮದವರಾಗ್ಲಿ, ಅವರು ಇಂಥ ಧರ್ಮದವರು ಅಂತ ಅಲ್ಲ, ಯಾರೇ ಮಾಡಿರ್ಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಆದ ಆಗಿಲ್ಲ ಅಂದ ಕಾರಣಕ್ಕೆ ನಾವು ಕನ್ನಡ ಪರ ಹೋರಾಟಗಾರರು ಇದೇ ರೀತಿ ನಡೀತಾ ಇದ್ದೇವೆ. ಇಲ್ಲೇ ಇಲ್ಲೇ ಅಂತಲ್ಲ, ನಿಮಗೆ ಇನ್ನು ಮುಂಚೆ ಹೇಳಿದೀನಿ, ರಂಗಸ್ಥಳದಲ್ಲಿ ಕೂಡ ನಾನು ಒಂದು ವಿನಾಯಕನ ಕೈ ಬರೀಬೇಕಂದ್ರೆ ಇವೆಲ್ಲ ಯಾರಿನಿಂದ ಆಗ್ತಾ ಇದೆ ಅಂತ ಮೊದಲು ಈ ಪೊಲೀಸ್ನವರು, ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು, ಇಲ್ಲಿ ನಗರಸಭೆ ಬಂದಿರೋದ್ರಿಂದ ನಗರಸಭಾ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಸಂಬಂಧಪಟ್ಟದವರು ಯಾರೇ ಆಗಿರ್ಬೋದು, ಅವರು ಈ ಜವಾಬ್ದಾರಿಯನ್ನ ಮೊದಲು ತಗೊಬೇಕು. ಎರಡನೇ ಆದ್ಯತೆ ಪೊಲೀಸ್ನವರು ಎಸ್ ಸಿ ಕ್ಯಾಮ್ರಾಗಳನ್ನೆಲ್ಲ ಚೆಕ್ ಮಾಡಿ ಯಾರೇ ಆಗಲಿ ಅವನಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು.
Okay,
Okay, thank you.
Veeraraju ಅಂತ. ನಾವು ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಥಾ ಪ್ರಕಾರ ಟೆಂಪೋ ಸ್ಟ್ಯಾಂಡ್ ಅಲ್ಲಿ ಇರೋ ದೇವರನ್ನ ಇಲ್ಲಿ ನಾಗರಿಕರೆಲ್ಲ ಬಂದು ಪೂಜೆಗಳು ಮಾಡ್ಕೊಂಡು ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು. ಯಾರೋ ದುಷ್ಕರ್ಮಿಗಳು ರಾತ್ರಿ ಬಂದು ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಅದನ್ನ ಧ್ವಂಸ ಮಾಡಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಎಷ್ಟು ವರ್ಷಗಳಿಂದ ಇತ್ತು ಅದು?
ಸರ್, ಹತ್ತತ್ರ ಒಂದು ನೂರು ನೂರ ಐವತ್ತು ವರ್ಷದಿಂದ ಇದೆ ಸರ್. ನಾವು ಹುಟ್ಟು ಬೆಳೆದಾಗಿಂದ ನೋಡ್ತಾನೆ ಇದೀವಿ ಸರ್ ಇದು ದೇವಸ್ಥಾನ.
ಏನ್ ಅನ್ಸುತ್ತೆ ಇದನ್ನ ನೋಡಿದ್ರೆ?
ಅಯ್ಯೋ ಅನ್ಸುತ್ತೆ ಸರ್. ಯಾರು ಈ ತರ ಮಾಡಬಾರ್ದು, ಯಾರಾದ್ರೂ ಮಾಡಬಾರ್ದು ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ.
ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಇಲ್ಲ?
ಸರ್, ಆಟೋ ಸ್ಟ್ಯಾಂಡ್ ಇದೆ, ಟೆಂಪೋ ಅವ್ರು ಇದಾರೆ, ಎಲ್ಲರೂ ಇದಾರೆ. ಎಲ್ಲಾರು ಅಣ್ಣ ತಮ್ಮಂದ್ರಂಗೆ ಏರಿಯಾದಲ್ಲಿ ಎಲ್ಲ ಅವರೇ ಪೂಜೆಗಳು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ.
ಆ, ಎಲ್ಲ ಚೆನ್ನಾಗೇ ಇದೆ. ಯಾರೋ ರಾತ್ರಿ ಬೇಕು ಅಂತ ಮಾಡಿದ್ದಾರೆ.
ನೀವು ಅಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ?
ಸರ್, ನಾವು ಅರವತ್ತೆಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ವಿ. ಇದು ವಂಶಾವಧಿ ಬಂದಿರುವಂತ ದೇವಸ್ಥಾನ. ನಮ್ಮ ಅಣ್ಣಂದ್ರು ಮಾಡ್ತಾ ಇದ್ರು. ಆಮೇಲೆ ನಾನ್ ಬಂದೆ. ನಾನ್ ಬಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ ದೇವಸ್ಥಾನಕ್ಕೆ.
ಈ ತರ ಆಗಿರೋದಕ್ಕೆ ಏನೆಲ್ಲ ಇಷ್ಟಪಡ್ತೀರಾ?
ಸರ್, ಈ ತರ ಆಗಿರೋದಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಇಷ್ಟಪಡ್ತೀನಿ. ಯಾರೇ ಆಗ್ಲಿ ಮಾಡಬಾರ್ದು, ಈ ತರ ಸಣ್ಣ ಕೆಲಸನೂ ಮಾಡಬಾರ್ದು.
ಯಾರ ಮೇಲೆ ಅದು ಅನುಮಾನ ಇದೆ?
ಸರ್, ಯಾರ ಮೇಲೆ ಅನುಮಾನ ಇಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಡ್ಬೇಕು ಸರ್. ಎಲ್ಲ ಟ್ರಸ್ಟ್ ಮೆಂಬರ್ಸ್ಗೆಲ್ಲ ಹೇಳಿದೀವಿ, ಬರ್ತಾ ಇದೀನಿ ಅಂತ ಹೇಳಿದಾರೆ. ಎಲ್ರಿಗೂ ಇಂಟಿಮೇಶನ್ ಕೊಟ್ಟಿದೀವಿ. ನಮ್ಮ ನಮ್ಮ ಕೌನ್ಸಿಲರ್ಗೆ, ಆಮೇಲೆ ಇಲ್ಲಿರುವಂತ ನಾಗರಿಕಗಳಿಗೆ, ನಮ್ಮ ಯೂತ್ ಅಸೋಸಿಯೇಷನ್ ಅಂತ ಇದಾರೆ, ಅನಿಲ್ ಅಂತ, ಅವ್ರಿಗೆಲ್ಲ ಹೇಳಿದೀವಿ. ಆ, ಎಲ್ಲರೂ ಬಂದಿದ್ದಾರೆ.
ತಮ್ಮ ಹೆಸರು?
ವೀರರಾಜು ಅಂತ.
Thank you.